ಮಹದೇವಪುರ ಪಹಲ್ಗಾಮ್ ದಾಳಿಗೆ ಪ್ರತಿ ದಾಳಿಯಾಗಿ ಭಾರತವು ಆಪರೇಷನ್ ಸಿಂಧೂರ ಮೂಲಕ ಪ್ರತ್ಯುತ್ತರ ನೀಡುತ್ತಿರುವ ಸೈನಿಕರಿಗೆ ನೈತಿಕ ಸ್ಥೈರ್ಯ ನೀಡುವ ಸಲುವಾಗಿ ಭಾರತೀಯ ಸ್ತ್ರೀ ಶಕ್ತಿ ಸಂಘದ ಕಾರ್ಯಕರ್ತರು ವೈಟ್ಫೀಲ್ಡ್ ಸಮೀಪದ ಚನ್ನಸಂದ್ರದಲ್ಲಿ 1508 ಅಡಿ ಉದ್ದದ ರಾಷ್ಟ್ರಧ್ವಜದ ಬಾವುಟದೊಂದಿಗೆ ತಿರಂಗ ಯಾತ್ರೆ ನಡೆಸಿದರು. ತಿರಂಗ ಯಾತ್ರೆ ಉದ್ದೇಶಿಸಿ ಮಾತನಾಡಿದ ಭಾರತೀಯ ಸ್ತ್ರೀ ಶಕ್ತಿ ಸಂಘದ ರಾಜ್ಯಾಧ್ಯಕ್ಷೆ ಭಾಗ್ಯ ಸರವನ್, ದೇಶದ ಒಗ್ಗಟ್ಟನ್ನು ಎತ್ತಿ ಹಿಡಿಯಲು ಮತ್ತು ಆಪರೇಷನ್ ಸಿಂಧೂರ ನಡೆಸುತ್ತಿರುವ ಸೈನಿಕರೊಂದಿಗೆ ಇಡೀ ದೇಶ ನಿಂತಿದೆ. ಈ ನಿಟ್ಟಿನಲ್ಲಿ ರಾಜ್ಯದ ಎಲ್ಲ ನಾಗರಿಕರು ಒಗ್ಗಟ್ಟಿನಿಂದ ಒಂದಾಗಬೇಕು ಎಂದು ಮನವಿ ಮಾಡಿದರು. ಜಾತ್ಯತೀತವಾಗಿ ಮತ್ತು ಧರ್ಮಾತೀತವಾಗಿ ಎಲ್ಲ ಸಂಘಟನೆಗಳು ಮತ್ತು ಸ್ಥಳೀಯ ನಾಗರಿಕರು ಒಂದಾಗಿ ಒಗ್ಗಟ್ಟಿನಿಂದ ಈ ಯಾತ್ರೆಯಲ್ಲಿ ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಸರವನ್, ಚಂದ್ರಹಾಸ್, ಕವಿತಾ, ಕಮಲಾ, ಮುನೀರ್ ಮತ್ತಿತರರು ಹಾಜರಿದ್ದರು.
ಇವತ್ತು ನಮ್ಮ ಮಹದೇವಪುರ ಕ್ಷೇತ್ರ ಕಾಡುಗೋಡಿ ವಾರ್ಡ್ ಕಡೆ ವತಿಯಿಂದ ಭಾರತೀಯ ಶ್ರೀಶಕ್ತಿ ಸಂಘಟನೆ ವತಿ ಮತ್ತು ನಮ್ಮ ಕಾಡುಗೋಡಿ ಎಲ್ಲ ಗ್ರಾಮಸ್ಥರು, ಹೋರಾಟಗಾರರು, ಸಮಾಜ ಸೇವಕರು, ಹೆಣ್ಣು ಮಕ್ಕಳು ನಾವೆಲ್ಲರೂ ಸೇರಿಕೊಂಡು ಇವತ್ತು ಏನು ನಮ್ಮ ದೇಶದ ಯೋಧರು, ವೀರ ಯೋಧರು ನಮಗೋಸ್ಕರ ಹೋರಾಟ ಅಲ್ಲಿ ಯುದ್ಧವನ್ನ ಮಾಡ್ತಾ ಇದ್ದಾರೆ, ಅವ್ರಿಗೆ ಒಂದು ಗೌರವ ಸಮರ್ಪಣೆಯನ್ನ ಮಾಡ್ತಾ ಇದ್ದೀರಿ. ಸೊ ಈ ಒಂದು ಚಿಕ್ಕದಾದಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ. ಇವತ್ತು ನಮ್ಮ ವೀರ ಯೋಧರಿಗೆ ಆಪರೇಷನ್ ಸಿಂಧೂರ್ ಅನ್ನೋ ಮೂಲಕ ಏನಿವತ್ತು ಹೋರಾಟ ಮಾಡಿ ನಮಗೆ ನೆಮ್ಮದಿಯಾದ ಜೀವನವನ್ನ ಕೊಡ್ತಾ ಇದ್ದಾರೆ, ಅದರಿಂದ ಅವ್ರಿಗೆ ನಾವೊಂದು ಗೌರವ ಕೊಡಬೇಕು ಅಂತ ಈ ಒಂದು 1500 ಫೀಟ್ ಇರುವಂತಹ ಧ್ವಜಾರೋಹಣದ ಮೂಲಕ ನಾವೊಂದು ಚಿಕ್ಕದಾಗಿ ರ್ಯಾಲಿ ಮಾಡುವ ಮುಖಾಂತರ ಅವ್ರಿಗೆ ಒಂದು ಗೌರವನ ನೋಟಿದ್ದೀರಿ. ನನ್ನ ಜೊತೆ ನಮ್ಮ ಚಂದ್ರಹಾಸನ್ ಅವರು, ನಮ್ಮ ಮೇಯ್ನು ಬಸವರಾಜ್ ಅವರು ನಮಗೆ ಆ ಬಾವುಟನ ತಂದ್ಕೊಡೋದಕ್ಕೆ ಹರ್ಷ ಮತ್ತೆ ನಮ್ಮ ಚಿತ್ರದುರ್ಗದ ಬಸವರಾಜ್ ಅವರು ಇವರೆಲ್ಲ ತುಂಬಾ ಸಹಾಯ ಮಾಡಿದ್ದಾರೆ. ಮೇಯ್ನು ಇಷ್ಟೊಂದು ಜನ ಸೇರೋದಕ್ಕೆ ನಮ್ಮ ಸಂಘಟನೆ ಹೆಣ್ಣು ಮಕ್ಕಳು ಹಾಗೂ ನಮ್ಮ ಮುನೀರಣ್ಣ ಅವರು, ಬ್ರದರ್ ಅವರು, ಹರೀಶ್ ಹೆಸರೇಳು, ಆಮೇಲೆ ಅರುಣ್ ಹೆಸರೇಳು, ಇವರೆಲ್ಲ ಹುಡುಗರನ್ನ ಸೇರಿಸಿ ಈ ಮಟ್ಟಿಗೆ ಆಗೋದಕ್ಕೆ ಒಂದು ಸರಿನಾ?
ಬಾವುಟ ತಗೊಂಡು ಹೋಗಿದ್ದೀರಿ. ಮಕ್ಕಳಲ್ಲಿ ಈ ದೇಶ ಅನ್ನೋದು, ದೇಶದ ಅಭಿಮಾನ ಅನ್ನೋದು, ದೇಶಕ್ಕೋಸ್ಕರ ಎಲ್ಲರೂ ಜಾಗೃತರಾಗಬೇಕು ಅನ್ನೋದು ಒಂದು ಇದರಿಂದ ಉದ್ದೇಶದಿಂದ ಇದನ್ನು ಮಾಡ್ತಾ ಇದ್ದೀರಿ. ಏನಂದರೆ ನಮ್ಮ ದೇಶದ ಸೈನಿಕರು 1971ರಲ್ಲಿ ಪಾಕಿಸ್ತಾನ ಎರಡು ಭಾಗ ಮಾಡಿದ್ದಾರೆ. ಇವರೇನಾದರೂ ಕೆದಕೊಂಡು ಜಾಸ್ತಿ ಬರ್ತಾ ಇದ್ರೆ ನಮ್ಮ ಮಸಲ್ಸ್ ಏನು, ನಮ್ಮ ಪವರ್ ಏನು ಅಂತ ನಮ್ಮ ದೇಶ ತೋರಿಸ್ಬೇಕು. ಬಲೂಚಿಸ್ತಾನ ಅನ್ನೋದು 4 ಪ್ರಾಂತ್ಯದಲ್ಲಿ ಪಾಕಿಸ್ತಾನನೇ ಒಂದು ಭೂಪಟದಿಂದ ಇಲ್ದಂಗೆ ಮಾಡಿಬಿಡ್ಬೇಕು. ಅದರಿಂದ ನಮ್ಮ ದೇಶದ ಸೈನಿಕರು ಎಲ್ಲರೂ ತಯಾರಾಗಿದ್ದಾರೆ. ಅವ್ರ ಪರವಾಗಿ ನಾವೆಲ್ಲರೂ ನಿಂತ್ಕೊಂಡು ಅವ್ರ ಪರವಾಗಿ ನಾವು ಎಲ್ಲ ಏನೇ ಬರಲಿ ಅವ್ರಿಗೋಸ್ಕರ ನಾವು ತ್ಯಾಗ ಮಾಡೋಕ್ಕೋಸ್ಕರ ಈ ದೇಶದ ಎಲ್ಲ ನಾಗರಿಕರು ತಯಾರಿದ್ದೀರಿ. ಅದರಿಂದ ನಮ್ಮ ದೇಶದ ಸೈನಿಕರಿಗೆ ನಾವು ಒಂದು ಬಿಗ್ ಸೆಲ್ಯೂಟ್ ಹೇಳ್ತೀರಿ. ಎಷ್ಟೇ ನಮ್ಮ ದೇಶದ ಸೈನಿಕರು ತ್ಯಾಗ ಮಾಡಿದ್ದಾರೆ, ಅವ್ರಿಗೋಸ್ಕರನೂ ನಾವು ಅಮರ್ ರಹೆ ಅಂತ ಒಂದು ಇದು ಮಾಡೋಣ. ನಮ್ಮ ದೇಶಕ್ಕೋಸ್ಕರ, ನಮ್ಮ ಜನಗಳಿಗೋಸ್ಕರ, ನಮ್ಮ ದೇಶದ ಸೈನಿಕರಿಗೋಸ್ಕರ ನಾವೆಲ್ಲರೂ ಎದ್ದು ಒಂದು ದೇಶದ ಹೆಮ್ಮೆ ನಮ್ಮ ಬಾವುಟ.
ಇಳದೇ ಇದ್ದಂಗೆ, ಏನು ಇಳಿಯದೇ ಇದ್ದಂಗೆ ದೇಶದ ಶತ್ರುಗಳ ವಿರುದ್ಧ ನಾವು ಅವ್ರ ಎದೆ ಒಳಗಡೆ ಬಾವುಟ, ನಮ್ಮ ಬಾವುಟ ಹಾಕೋವರೆಗೂ ನಾವು ಇದನ್ನು ರೆಸಿಸ್ಟೆನ್ಸ್ ಮೋಡಿಂದ ಮಾಡ್ತಾನೆ ಇರೋಣ ಅಂತ.
ಒಂದ್ ಕಡೆ ಸಂಧಾನ ಮಾಡೋದು, ಮತ್ತೊಂದ್ ಕಡೆ ಮತ್ತೆ ಹಳೆ ಚಳಿ.
ನಮ್ಮ ಮಸಲ್ಸ್ ಪವರ್ ಏನೈತೆ ನಮ್ಮ ದೇಶದ ಸೈನಿಕರದು, ಅದನ್ನು ತೋರಿಸೇ ಬಿಡ್ಬೇಕು ಅವ್ರಿಗೆ. ತೋರಿಸಿದ್ರೆ ಆಟೋಮೆಟಿಕ್ ಅವರು ಸೈಲೆಂಟ್ ಆಗಿರ್ತಾರೆ. ನಾವೇನು ಮಾಡ್ತೀರಿ, ಅವ್ರಿಗೇನು ಇಲ್ಲ ಅಂತ ಸ್ವಲ್ಪ ಇದ್ಬಿಡ್ತೀರಲ್ಲ, ಅದರಿಂದ ಅವರು ಮೇಲೆ ಮೇಲೆ ಬರ್ತಾರೆ. ಅವ್ರು ಬರದೇ ಇರ್ದಂಗೆ ನಾವು ಮಾಡಬೇಕು. ಆ ಮಾಡ್ಬೇಕಂದ್ರೆ ಪಾಕಿಸ್ತಾನನ ಹೆಂಗೆ ನಾವು ಎರಡು ತುಕ್ಕಡ ಈಸ್ಟ್ ಪಾಕಿಸ್ತಾನ ವೆಸ್ಟ್ ಪಾಕಿಸ್ತಾನ ಬೇರೆ ಮಾಡಿದ್ರು, ಅದೇ ಥರ ಇರೋ ಪಾಕಿಸ್ತಾನನು 4 ತುಕ್ಕಡಲ್ಲಿ ಮಾಡಿಬಿಡ್ಬೇಕು. ಆವಾಗ ಅವ್ರು ಏನು ಮಾಡೋಕ್ಕಾಗಲ್ಲ.
ನಿಮ್ಮ.